ಹನ್ನೊಂದು ಹೋಳಿಗೆ ತಿಂದ. ಎಷ್ಟು? ಹನ್ನೊಂದೇ ಬರೇ. ನೀವು ಮಾಡೋದು ಎಂತೆಂತ ಮಾಡ್ತೀರಿ, ಇಷ್ಟು ಅಗಲ ಮಾಡ್ತೀರ ಹೋಳಿಗೆ ನೀವು. ನಿಮ್ಮ ಅಂಗೈಕಿನ ಸಣ್ಣ ಮಾಡ್ತೀರಿ ನೀವು. ಹಾ, ನಮ್ಮ ಅಳನ್ ಕಡೆ ಹೋಳಿಗೆ ರೊಟ್ಟಿ ಚಪಾತಿ ಎಲ್ಲ ನೀವು ಹತ್ತು ಹೋಳಿಗೆ ಒಂದ ಹೋಳಿಗೆ ಮಾಡ್ತಾರ, ಅಷ್ಟು ಅಗಲ. ಗುಲ್ಬರ್ಗದ ಸೈಡ್ ಹೋಗಿಲ್ಲ ನೀವು? ಗುಲ್ಬರ್ಗ ಸೈಡ್ ಪುರಾಣಕ್ಕೆ ಹೋಗಿದ್ದಿಲ್ಲ? ಏಟಿರ್ತಾವ ಹೋಳಿಗೆ? ನೀನ್ ಡಗ್ಗಕ್ಕಿನ ಅಗಲಿರ್ತಾವ. ಹಾ, ಅವನ ಹತ್ತ ತಿಂತಾರ ಅವ್ರು, ಅವನ ಹತ್ತ ತಿಂತಾರ ಅವ್ರು. ಅಂತಿಂತ ಹೋಳಿಗೆಲ್ಲ ಇಟ್ಟಿಟ್ಟ ಹೋಳಿಗಿದ್ದು ಮಗ ಹನ್ನೊಂದು ಎರಿಸಿದ, ಇನ್ನ ತಿನ್ಬೇಕನ್ಸಿತ್ತ ಅವನಿಗೆ. ಎಟ್ಟು ಉಂಡಿದ್ದ ಅಂದ್ರೆ ಹಿಂಗ್ ಮುಟ್ಟಿದ್ರೆ ಹೋಳಿಗೆ ನಿಲ್ಲುತ್ತಿತ್ತು, ಬಾಯೊಳಗೆ ಬೆಟ್ಟಿಟ್ಟ ಅಂದ್ರೆ ಹೋಳಿಗೆ ನಿಲ್ಲುತ್ತಿತ್ತು. ಅಷ್ಟು ತಿಂದ. ಅವಾಗ ಅವ ಅಂತಾನ, ಭಗವಂತಿಗೆ ಏನ್ ಬುದ್ಧಿ ಇಲ್ಲ ನಾನು. ಯಾರಿಗೆ? ಭಗವಂತಗ. ಅವ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಸಾಕಿ ಸಲುತನ, ಅವನಿಗೆ ಬುದ್ಧಿ ಇಲ್ಲ. ನೀವ ಬುದ್ಧಿವಂತಲ್ಲ ಮನುಷ್ಯ. ಯಾಕ ಇದು ಬಾಯಿ ಇಲ್ಲಿ ಕೊಡ ಬದ್ಲಿ ಇಲ್ಲಿ ಕೊಟ್ಟಿದ್ರೆ ಇನ್ನು ಮೂರು ಹೋಳಿಗೆ ಇಡಿಸ್ತಿದ್ದೆ ಅವ. ಬಾಯಿ ಇಲ್ಲಿ ಕೊಡ ಬದ್ಲಿ ಇಲ್ಲಿ ಕೊಟ್ಟಿದ್ದ ಅಂದ್ರ ಇನ್ನ ಮೂರು ಹೋಳಿಗೆ ಹಿಡಿತಿದ್ವು ಅಂದ. ಊಟ ಮಾಡ್ಬೇಕಾದ್ರೆ ಏನಂತಾರೆ? ಏನಂತೀರಿ ನೀವು ಊಟ ಮಾಡ್ಬೇಕಾದ್ರೆ? ಪ್ರಸಾದ ತಗೋಬೇಕಂದ್ರೆ ಏನಂತೀರಿ? ಮನ್ಯಾಗ ಮಕ್ಳು ಉಣ್ಣಾಕ್ ಕುಂತರ, ಯಜಮಾನರು ಊಟಕ್ ಕುಂತರ, ಅತಿಥಿಗಳು ಊಟಕ್ ಬಂದಿದ್ರಂದ್ರ ನೀರಿಟ್ಟು ತಟ್ಟೊಳಗ ಪ್ರಸಾದ ಇಟ್ಟು ಎಲ್ಲಾ ನೀಡಿ ಏನಂತೀರಿ? ಎದ್ದು ಹೋಗ್ತೀರೇನು? ಹಾ, ಕರೆಕ್ಟ್ ಬೇವ. ಸಕಾಸ ಉಂಡ್ರಿ. ಏನಂತೀರಿ? ಸಕಾಸ ಉಂಡ್ರಿ. ಸಕಾಶ ಉಂಡ್ರಿ ಅಂದ್ರೆ ನೀವೇನ್ ತಿಳ್ಕೊಂಡಿರಿ? ಮೆಲ್ಲಕ ಉಣ್ಬೇಕಂತ ತಿಳ್ಕೊಂಡ್ರಿ, ಗಬ ಗಬ ತಿನ್ಬೇಡ ಅಂದಾರ. ಸಕಾಶ ಉಂಡ್ರಿ ಅಂತ ನೀವು ತಿಳ್ಕೊಂಡಿರಿ. ಅಲ್ಲ, ಸ ಅವಕಾಶ. ಹೊಟ್ಟಿಯೊಳಗ ಒಂದಿಷ್ಟು ಜಾಗ ಬಿಟ್ಟು ಉಣ್ಣು, ಹೊಟ್ಟಿ ಬಿರಿಯತನ ಉಣಬೇಡ. ಹೊಟ್ಟಿಯೊಳಗ ಗಾಳಿಗೆ ಒಂದಿಷ್ಟು ಜಾಗ ಬಿಡು, ಹೊಟ್ಟಿಯೊಳಗ ನೀರಿಗೆ ಒಂದಿಷ್ಟು ಜಾಗ ಬಿಡು. ಸ ಅವಕಾಶ, ಸವಕಾಶ ಅಲ್ಲ, ಸ ಅವಕಾಶ. ಒಳಗೊಂದಿಷ್ಟು ಜಾಗ ಬಿಟ್ಟು ತಿನ್ನಂತ ನೀವ್ ಹೇಳ್ತೀರಿ, ಜಾಗ ಇಲ್ಲಾರ್ದಂಗ ತಿನ್ನೋರು ಇವ್ರ. ಹಂಗ ಮಾತು ಎದಕ್ ಬರ್ತದ? ಸ ಅವಕಾಶ ಅದು ಮಾತು. ಆರೋಗ್ಯವಾಗಿರ್ಲಿ ಅಂತ ಒಂದು ಒಳ್ಳೆಯ ಮಾತದು. ಮಾತಿನೊಳಗೆ ಬಹಳ ಮಾತಾಡೋಕ್ಕಿಂತ ಮುಂಚೆ ಅಂತಲ್ಲ, ಮಾತು ಆಡಿದರೆ ಹೋಯ್ತು, ಮುತ್ತು ಒಡೆದ್ರು ಹೋಯ್ತು. ಮಾತು ಮನಿ ಕೆಡಿಸ್ತದ, ತೂತು ಕೆಟ್ಟ ಶಾಣೆ ನೋಡಿ, ಎಲ್ಲ ಗೊತ್ತಿರ್ತದ, ಆದ್ರೂ ಮತ್ತ ಅದೇ ಮಾಡೋದು. ಎಷ್ಟು ಚಂದ ಎಷ್ಟು ಜನರಿಗೆ ಪುರಾಣ ನಡೆದೈತಿ, ಪ್ರವಚನ ನಡೆದೈತಿ ನಿಮ್ ಸೊಲ್ಲಾಪುರದ ಪ್ರಾರಂಭ ಆಗೈತಿ. ಹಾ, ಪ್ರಾರಂಭ ಆಗೈತಿ. ಎಲ್ಲರೂ ಕೇಳಿದ್ರು, ಬಹಳ ಜನ ಬಂದಿದ್ರಂದ್ರು, ಬಹಳ ಜನ ಬಂದಿದ್ರಂದ್ರು. ನಿಮ್ದೆಲ್ಲ ವಿಡಿಯೋ ಮಾಡ್ಯಾರ ಅವ್ರು, ನಿಮ್ ವಿಡಿಯೋ ಮಾಡಿ ಬಿಟ್ಟಾರ ಅವ್ರು. ನಮ್ಮ ಮಂದಿ ಫೋನ್ ಮಾಡಿದ್ರು. ಈ ಒಂದ್ ಒಂದ್ ಮಾತಾಡ್ತೀನಿ ನಿಮ್ಗೆ, ನಮ್ಮ ಮಠದ ಭಕ್ತರ ಗುಂಪು ಮಾಡ್ಯಾರ ವಾಟ್ಸಪ್ನೊಳಗ. ಹ್ಮ್ ಒಂದ್ ವಿಡಿಯೋ ಮಾಡಿಬಿಟ್ನಂದ್ರ ನಾಲ್ಕು ಸಾವಿರ ಜನ ನೋಡ್ತಾರ. ಎಷ್ಟ್ ಸಾವಿರ ಜನ?
ಹಾ, ನಮ್ಮ ಅಷ್ಟು ಊರದವ, ಅಷ್ಟು ಗ್ರೂಪ್ ಅದಾವ. ನಿಮ್ಗೆಲ್ಲ ಬಿಟ್ರ ನಾನು ಫೋನ್ ಮಾಡಿದ್ರೆ ನಮ್ಮ ಮತ್ತೆ ಹನ್ನೊಂದು ಗಂಟೆಗೆ ಅಜ್ಜರ ಎಷ್ಟು ಮಾತಾಡ್ತಾರೆ ಹೆಣ್ಮಕ್ಳು, ಯಾವ ಊರವ್ರು ಫೋನ್ ಹಚ್ಚಾರ ನಮ್ಗೆ. ನೀವು ಪ್ರವಚನಕ್ಕೆ ಹೋಗಿರಿ, ಅವ್ರು ಕೇಳಕ್ ಹೋಗಿರಿ ಅಂದ್ರೆ ನನಗ ನನಗೇನು ಗೊತ್ತು ನೀವು ಮಾತಾಡ. ನೀವೆಲ್ಲ ವಿಡಿಯೋ ಮಾಡಿ ಹಿಂದಾಶ ಎಲ್ಲ ನೋಡ್ತೀನಿ, ಒಟ್ಟು ಮಾತಾಡ್ಕೊಂತ ಕುಂತಾರೆ. ಹಂಗಾಗಬಾರದು. ಅವ್ರ ಅವಾಗಂದ್ರೆ ಒಬ್ರು ಯಾರೋ ಪ್ರವಚನ ನಡೆದಿತ್ತು, ಏನಂತಾರ, ಶಬ್ದ ಒಂದೇ, ಮಾತು ನೋಡ್ರಿ ಹೆಂಗಿರ್ತಾವ. ಎಷ್ಟು ಜನ ಬಂದಿದ್ರಿ? ಸುಮಾರು ಒಂದು ಐನೂರು ಜನ ಬಂದಿರಬಹುದು ಅಂತೀನಿ. ಅಲ್ಲ, ಮಾತಾಡ್ತಾ ಅಂತೀವಲ್ಲ, ಎಷ್ಟು ಜನ ಸೇರಿದ್ರಪ್ಪ? ಸುಮಾರು ಒಂದು ಐನೂರು ಜನ ಬಂದಿದ್ರು ಅಂದ್ರೆ.